ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅರಣ್ಯ ವೀಕ್ಷಕ, ಫಾರೆಸ್ಟ್ ವಾಚರ್ ಮತ್ತು ಅರಣ್ಯ ರಕ್ಷಕ ಅಥವಾ ಗಸ್ತು ಅರಣ್ಯಪಾಲಕ, ಬೀಟ್ ಫಾರೆಸ್ಟರ್ ಹುದ್ದೆಗೆ ಬೇಕಾದಂತಹ ವಿದ್ಯಾರ್ಹತೆ ಹಾಗೂ ಇತರೆ ವಿವರಗಳನ್ನ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಅರಣ್ಯ ವೀಕ್ಷಕ ಮತ್ತು ಅರಣ್ಯ ರಕ್ಷಕನ ಹುದ್ದೆಗೆ ಇರುವಂತಹ ವ್ಯತ್ಯಾಸಗಳ ಬಗ್ಗೆನೂ ಹಾಗೆ ಅವರ ಸ್ಯಾಲ್ರಿ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಮೊದಲಿಗೆ ಅರಣ್ಯ ವೀಕ್ಷಕ ಅಂದರೆ ಫಾರೆಸ್ಟ್ ವಾಚರ್. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಬೇಸ್ ಲೆವೆಲ್, ಅಂದರೆ ಇದೇ ಲಾಸ್ಟ್. ಈ ಪೊಸಿಷನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ವಯಸ್ಸು 18ರ ಮೇಲ್ಪಟ್ಟು 27ರ ಒಳಗಡೆ ಇರಬೇಕು. ಕೆಟಗರಿ ವೈಸು ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ವಿದ್ಯಾರ್ಹತೆ PUC complete ಆಗಿರಬೇಕು. ರಾಷ್ಟ್ರೀಯತೆ ಭಾರತೀಯ. ಇದಕ್ಕೆ ಯಾವುದೇ ರೀತಿಯಾದ ಅನುಭವ ಬೇಕಾಗಿಲ್ಲ. ಹಾಗೆ ಮೇಲಾಗಿದ್ದರೆ ಅವರ ಹೈಟು 163 ಸೆಂಟಿಮೀಟರ್ ಆಗಿರಬೇಕು. ಮಹಿಳೆಯರಾಗಿದ್ದರೆ 152 ಸೆಂಟಿಮೀಟರ್ ಆಗಿರಬೇಕು. ಹಾಗೆ chest 79 centimetre, inhalation of air 5 centimetre expansion. ಅದೇ ರೀತಿಯಾಗಿದ್ದರೆ ಮಹಿಳೆಯರಿಗೆ 74 centimetre, inhalation of air 5 centimetre of expansion ಇರಬೇಕು. ಅರಣ್ಯ ರಕ್ಷಕ ಅಥವಾ ಗಸ್ತು ಅರಣ್ಯಪಾಲಕ ಅಂತ ಹೇಳಿ ಕರೀತಾರೆ, ಅಂದರೆ ಬೀಟ್ ಫಾರೆಸ್ಟರ್. ಇವರಿಗೆ ವಯಸ್ಸು 18ರ ಮೇಲ್ಪಟ್ಟು 27ರ ಒಳಗಡೆ ಇರಬೇಕು. ಕೆಟಗರಿ ವೈಸ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ವಿದ್ಯಾರ್ಹತೆ PUC, ರಾಷ್ಟ್ರೀಯತೆ ಭಾರತೀಯ. ಇವರಿಗೂ ಕೂಡ ಯಾವುದೇ ರೀತಿಯಾದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಹೈಟು ಸೇಮ್ 163 ಸೆಂಟಿಮೀಟರು, ಮಹಿಳೆಯರಿಗಾದರೆ 152 ಸೆಂಟಿಮೀಟರು. ಮೇಲಾದರೆ chest 79 centimetre, inhalation of 5 centimetre expansion. ಹಾಗೆ ಮಹಿಳೆಯರಿಗೆ 74 centimetre, inhalation of air 5 centimetre expansion. Physically handicapped ಇರೋರು ಅರಣ್ಯ ವೀಕ್ಷಕ ಅಥವಾ ಅರಣ್ಯ ರಕ್ಷಕ ಪೊಸಿಷನ್ಗೆ ಅಪ್ಲೈ ಮಾಡೋದಾದರೆ ಹೈಟು 150 ಸೆಂಟಿಮೀಟರ್ ಇರಬೇಕು ಮೇಲು, ಫೀಮೇಲು 145 ಸೆಂಟಿಮೀಟರ್ ಬೇಕು. ಹಾಗೆ ಅವರ ತೂಕ 40 ಕೆಜಿ ಮೇಲು, 38 ಕೆಜಿ ಫೀಮೇಲು. ನೆಕ್ಸ್ಟು ಅರಣ್ಯ ವೀಕ್ಷಕ ಮತ್ತು ಅರಣ್ಯ ರಕ್ಷಕ ಹುದ್ದೆಗಿರುವಂತಹ ವ್ಯತ್ಯಾಸನ ಹೇಳೋಕ್ಕೋದ್ರೆ, ಅರಣ್ಯ ವೀಕ್ಷಕ ತನ್ನ ವ್ಯಾಪ್ತಿಗೆ ಒಳಪಡುವಂಥ ನಿರ್ದಿಷ್ಟ ಅರಣ್ಯನ ನೋಡ್ಕೊಳ್ಳೋಕ್ಕೆ ನಿರ್ದೇಶಿಸಲ್ಪಟ್ಟಿರ್ತಾರೆ. ಅರಣ್ಯ ರಕ್ಷಕ, ಬೀಟ್ ಫಾರೆಸ್ಟರ್, ಇವ್ರಿಗೆ ಫಾರೆಸ್ಟ್ ಬೀಟ್ನ ಉಸ್ತುವಾರಿ ವಹಿಸಿರ್ತಾರೆ. ಹಾಗೆ ಅರಣ್ಯ ವೀಕ್ಷಕ ತನ್ನ ಪ್ರದೇಶದ ವ್ಯಾಪ್ತಿಗೆ ಬರುವ ತೋಪುಗಳನ್ನು ನಿರ್ವಹಣೆ ಮಾಡೋದು, ಪ್ರಸ್ತುತ ಸಾಲಿನಲ್ಲಿ ಕೈಗೊಂಡ ಅರಣ್ಯೀಕರಣ ಅಂದರೆ ನಡುತೋಪು, ರಸ್ತೆ ಬದಿಯಲ್ಲಿರುವ ನಡುತೋಪನ್ನ ನಿರ್ವಹಣೆ ಮಾಡೋದಾಗಿ. ಅರಣ್ಯ ರಕ್ಷಕ, ಗಸ್ತು ವನಪಾಲಕ ಇವರು ವಲಯವಾರು ಅರಣ್ಯ ಕ್ಷೇತ್ರವನ್ನು ಆಧರಿಸಿ ಒಂದು ವಲಯ ವ್ಯಾಪ್ತಿಗೆ ಎರಡರಿಂದ ಮೂರು ಶಾಖೆಗಳಿದ್ದು ಅಲ್ಲಿಗೆ ಒಂದರಿಂದ ಎರಡು ಗಸ್ತು ವನಪಾಲಕರು ಇರ್ತಾರೆ.
ಹಾಗೆ ಅರಣ್ಯ ವೀಕ್ಷಕ ತನ್ನ ಪ್ರದೇಶದ ವ್ಯಾಪ್ತಿಗೆ ಬರುವ ಹಿಂದಿನ 3 ವರ್ಷಗಳ ವಿವಿಧ ಶೀರ್ಷಿಕೆಯಡಿ ನಿರ್ವಹಣೆ ಮಾಡಿದ ನಡುತೋಪುಗಳನ್ನ ಉಸ್ತುವಾರಿ ಮಾಡುವ ಕರ್ತವ್ಯ ವಹಿಸಿರ್ತಾರೆ. ಹಾಗೆ ಗಸ್ತು ವನಪಾಲಕರು ಮೂಲಭೂತವಾಗಿ ಅವನ ಪ್ರದೇಶದ ವ್ಯಾಪ್ತಿಯೊಳಗಡೆ 3000ದಿಂದ 4000 ಹೆಕ್ಟೇರ್ ಅರಣ್ಯ ಕ್ಷೇತ್ರವನ್ನು ರಕ್ಷಣೆ ಮಾಡೋದಾಗಿರುತ್ತೆ. ಗಸ್ತು ವನಪಾಲಕ ಅರಣ್ಯ ಪ್ರದೇಶದ ಗಡಿ ಮತ್ತು ಬಾಂಧುಗಳ ಬಗ್ಗೆ ಸೂಕ್ಷ್ಮವಾದ ಕಾಳಜಿನ ಹೊಂದಿರಬೇಕು. ಹಾಗೆ ಪ್ರತಿದಿನ ಅವರು ಫಾರೆಸ್ಟ್ ವಾಚರ್ ಜೊತೆ ಅವ್ರ ವ್ಯಾಪ್ತಿಯಲ್ಲಿರುವಂತಹ ಬೀಟ್ಗಳಿಗೆ ಭೇಟಿ ಮಾಡಬೇಕಾಗಿರುತ್ತೆ. DRF ಜೊತೆ, ಅಂದರೆ ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಜೊತೆಗೂ ಕೂಡ ಫಾರೆಸ್ಟ್ ವಾಚರ್ ಮತ್ತು ಫಾರೆಸ್ಟರು ಫಾರೆಸ್ಟಿಗೆ ಸಂಬಂಧಪಟ್ಟಂತಹ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಎಫಾರೆಸ್ಟ್ರೇಷನ್ ಆಗಿರ್ಬೋದು, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇದ್ರ ಬಗ್ಗೆ ಕೂಡ ಅರಣ್ಯ ಪ್ರದೇಶದಲ್ಲಿ ಅವರು ಕಾರ್ಯನಿರ್ವಹಿಸಬೇಕಾಗತ್ತೆ. ಅರಣ್ಯ ವೀಕ್ಷಕರಿಗಿಂತ ಗಸ್ತು ವನಪಾಲಕರಿಗೆ ಜವಾಬ್ದಾರಿ ಹೆಚ್ಚಿಗೆನೇ ಇರುತ್ತೆ. ಸೊ ಫಾರೆಸ್ಟ್ ವಾಚರು ಬೀಟ್ ಫಾರೆಸ್ಟರ್ ಅಂಡರ್ ಬರ್ತಾರೆ. ಇನ್ನು ನಂಬರ್ ಆಫ್ ಅಟೆಂಪ್ಟ್ಸ್ ಕೇಳೋದಾದರೆ, ಎಷ್ಟು ಸರಿ ಎಕ್ಸಾಮ್ನ ಬರಿಬಹುದು? ನಿಮಗೆ 27 ವರ್ಷ ಆಗೋ ತನಕ ಎಷ್ಟು ಸರಿನಾದರೂ ಈ ಎಕ್ಸಾಮ್ನ ಬರಿಬಹುದು. ಫಾರೆಸ್ಟ್ ವಾಚರ್ ಮತ್ತು ಬೀಟ್ ಫಾರೆಸ್ಟರ್ಗಿರುವಂತಹ ಸಂಬಳ ಎಷ್ಟಿದೆ ಅಂತ ಹೇಳಿ ಕೇಳೋದಾದರೆ, ಅರಣ್ಯ ವೀಕ್ಷಕ ಅಂದರೆ ಫಾರೆಸ್ಟ್ ವಾಚರ್ ಇವರಿಗೆ ಹಳೆ ಸಂಬಳ 18,600ರಿಂದ 32,600 ತನಕ ಇತ್ತು. ಆದರೆ ಈಗ 29,600 ರೂಪಾಯಿಂದ 52,800 ರೂಪಾಯಿ ತನಕ ಇದೆ. ಅದೇ ರೀತಿಯಾಗಿ ಬೀಟ್ ಫಾರೆಸ್ಟರ್, ಗಸ್ತು ಅರಣ್ಯ ಪಾಲಕ, ಇವರಿಗೆ ಅವ್ರಿಗೆ ಹಳೆ ಸ್ಯಾಲ್ರಿ 23,500ರಿಂದ 47,650 ರೂಪಾಯಿ ಇತ್ತು. ಈಗ 37,500 ರೂಪಾಯಿಂದ 76,100 ರೂಪಾಯಿ ತನಕ ಇದೆ. ನಿಮಗೆ ಯಾವುದೇ ಸ್ನೇಹಿತರಿದ್ದು PUC ಪಾಸಾಗಿದ್ದರೆ, ಅವರಿಗೆ ಅರಣ್ಯದ ಬಗ್ಗೆ ಆಸಕ್ತಿ ಇದ್ದರೆ, ಪೊಸಿಷನ್ಗೆ ಅಪ್ಲೈ ಮಾಡೋಕ್ಕಿದ್ರೆ ಅವರಿಗೆ ಇನ್ಫಾರ್ಮೇಷನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಫಾರೆಸ್ಟ್ ವಾಚರ್ಗೆ ಯಾವುದೇ ರೀತಿಯಾದಂತಹ ಸ್ಟಾರ್ ಇರಲ್ಲ, ಬಟ್ ಫಾರೆಸ್ಟ್ ಗಾರ್ಡ್ಗೆ ಸಿಂಗಲ್ ಸ್ಟಾರ್ ಇರುತ್ತೆ. ಅವರ ಯೂನಿಫಾರ್ಮ್ ನೋಡಿ, ಇಲ್ಲಿದೆ. ಇವರು ಮೊದಲು ಫಾರೆಸ್ಟ್ ವಾಚರ್ ಆಗಿ ಕೆಲಸ ಮಾಡ್ತಾ ಇದ್ರು. ನೋಡಿ, ಯಾವುದೇ ಸ್ಟಾರ್ ಇಲ್ಲ ಅವ್ರಿಗೆ. ಇವರಿಗೆ ಪ್ರಮೋಷನ್ ಆಗಿ ಬೀಟ್ ಫಾರೆಸ್ಟರ್ ಆಗಿದ್ದಾರೆ. ನೋಡಿ, ಸಿಂಗಲ್ ಸ್ಟಾರ್ ಕೊಟ್ಟಿದ್ದಾರೆ.
ಫಾರೆಸ್ಟ್ ವಾಚರ್ ಅಥವಾ ಬೀಟ್ ಫಾರೆಸ್ಟರ್ ಹುದ್ದೆಗೆ ಆಯ್ಕೆಯಾದರೆ ವಿತಿನ್ ಕರ್ನಾಟಕ 6 ತಿಂಗಳು ಫಾರೆಸ್ಟ್
ಟ್ರೈನಿಂಗ್ ಸೆಂಟರ್ನಲ್ಲಿ ತರಬೇತಿನ ಕೊಡ್ತಾರೆ. ಈ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.